ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, assam ಗೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಆಗಿರ್ತಕ್ಕಂತಹ ಒಂದು ಫಲಿತಾಂಶ ಆಚೆ ಬಂದಿದೆ ಅನ್ನುವಂಥದ್ದು. ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಗಳನ್ನು ನಾವು ಶೇರ್ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು. ಸೊ assam ನ ಒಂದು ಲೋಕಲ್ ಬಾಡಿ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಫಲಿತಾಂಶಗಳು ಹೊರಬಂದಿದೆ. ಸೊ assam ನ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಯಾವ ಪಕ್ಷದ ಕೈ ಮೇಲಾಗಿದೆ? ಸೊ ಈ ಮುಖಾಂತರ bjp ಮತ್ತು congressನ ಒಂದು ಬಲ ಏನಾದರೂ ಇನ್ಕ್ರೀಸ್ ಆಗಿದೆಯಾ? ಸೊ narendra modi ಅವರ ವರ್ಚಸ್ಸು ಹೀಗೆ ಮುಂದುವರೆದಿದೆಯಾ? congress ಏನಾದರೂ ತನ್ನ ಬಲವನ್ನು ಹೆಚ್ಚಿಸ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಏನಾದರೂ assam ನಲ್ಲಿ ಮಾಡ್ಕೊಂಡಿದೆಯಾ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರಿನ್ನೂ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, assam ನ ಸ್ಥಳೀಯ ಚುನಾವಣೆಗೆ ಸಂಬಂಧಪಟ್ಟಾಗೆ ಮೇ 2 ಮತ್ತು ಮೇ 7ರಂದು ಎಲೆಕ್ಷನ್ ನಡೆದಿತ್ತು ಸ್ಥಳೀಯ ಸಂಸ್ಥೆಗಳಿಗೆ ಅನ್ನುವಂಥದ್ದು. ಅಲ್ಲಿರ್ತಕ್ಕಂಥ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಚುನಾವಣೆ ಎದುರಾಗಿತ್ತು ಅನ್ನುವಂಥದ್ದು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ assam ನಲ್ಲಿರ್ತಕ್ಕಂಥದ್ದು bjp ಸರ್ಕಾರ ಅನ್ನುವಂಥದ್ದು. ಏನು 2021ರ ವಿಧಾನಸಭಾ ಚುನಾವಣೆಯಲ್ಲಿ ಬರೋಬ್ಬರಿ 60 ಕ್ಷೇತ್ರಗಳನ್ನು 126ರಲ್ಲಿ 60 ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ bjp ತನ್ನ ದಿಗ್ವಿಜಯವನ್ನು ಸಾಧಿಸಿತ್ತು ಅನ್ನುವಂಥದ್ದು. ಈ ಮುಖಾಂತರ himanta biswa sarma ಅವ್ರನ್ನ ಮುಖ್ಯಮಂತ್ರಿ ಗಾದಿಗೆನ ಏರಿಸಿದ್ರು ಅನ್ನುವಂಥದ್ದು. ಇನ್ನು congress ಕೇವಲ 29 ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ವಿರೋಧ ಪಕ್ಷದಲ್ಲಿ ಕೂರ್ಲಿಕ್ಕೆ ಸಿದ್ಧವಾಗಿತ್ತು 2021ರ ಒಂದು ಫಲಿತಾಂಶದಲ್ಲಿ ಎನ್ನುವಂಥದ್ದು. ಸ್ನೇಹಿತರೆ, assam ನಲ್ಲಿ ಏನು 2001ರಿಂದ 2016ರವರೆಗೆ congressನ ನೇತೃತ್ವದ ಗೌರ್ಮೆಂಟ್ ಇತ್ತು. ತರುಣ್ ಗೊಗೊಯ್ ಆ ಒಂದು ನೇತೃತ್ವವನ್ನು, ಆ ಸರ್ಕಾರದ ನೇತೃತ್ವವನ್ನು ವಹಿಸಿದ್ರು ಅನ್ನುವಂಥದ್ದು. ಮೊಟ್ಟ ಮೊದಲ ಬಾರಿಗೆ assam ನಲ್ಲಿ bjp ಬಾವುಟ ಹಾರಿಸಿದ್ದು 2016ರಲ್ಲಿ ಅನ್ನುವಂಥದ್ದು. ಸೊ ಭರ್ಜರಿಯ ಒಂದು ಎಲೆಕ್ಷನ್ನ ಗೆಲುವಿನ ಮುಖಾಂತರ 2016ರಲ್ಲಿ ಸರ್ಬಾನಂದ್ ಸೋನೋವಾಲ್ ಅವರನ್ನು ಮುಖ್ಯಮಂತ್ರಿ ಹುದ್ದೆಗೇರಿಸ್ತಾರೆ bjp ಎನ್ನುವಂಥದ್ದು. ತದನಂತರ 2021ರಲ್ಲೂ ಕೂಡ bjp ತನ್ನದೇ ಆಗಿರ್ತಕ್ಕಂಥ ಗೆಲುವನ್ನು ಬರೋಬ್ಬರಿ 60 ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಮತ್ತೊಮ್ಮೆ assam ನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಈ ಮುಖಾಂತರ ಮತ್ತೊಮ್ಮೆ congressಗೆ ನಿರಾಶೆ ಆಗುತ್ತೆ ಅನ್ನುವಂಥದ್ದು. ಸ್ನೇಹಿತರೆ, ಈ ಒಂದು ಬ್ಯಾಕ್ಗ್ರೌಂಡನ್ನು ಏನಕ್ಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ಇನ್ನೇನು 2026ರಲ್ಲಿ assam ಗೆ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆ ಎದುರಾಗ್ತಾ ಇದೆ. ಈ ಮುಖಾಂತರ ಈ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳ ಒಂದು ಫಲಿತಾಂಶ ಏನಿದೆಯಲ್ಲ, ಇದು ಮುಂದಿನ ವರ್ಷದ 2026ರಲ್ಲಿ ಬರ್ತಕ್ಕಂತಹ assam ನ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ದಿಕ್ಸೂಚಿ ಅಂತ ಹೇಳಿ ಕರೀಲಾಗ್ತಾ ಇದೆ. ಆ ರೀತಿಯಾದಂಥ ವಿಶ್ಲೇಷಣೆಗಳು ನಡೀತಾ ಇದೆ ಅನ್ನುವಂಥದ್ದು. ಸೊ ನೋಡ್ತಾ ಹೋಗೋಣ ಸ್ನೇಹಿತರೆ, ಏನು assam ನಲ್ಲಿ ನಡೆದಿರ್ತಕ್ಕಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಯಾವ ಪಕ್ಷದ ಕೈ ಮೇಲಾಗಿದೆ, ಯಾವ ಪಕ್ಷದ ಕೈ ಕೆಳಗಾಗಿದೆ, ಈ ಮುಖಾಂತರ ಯಾರು ಹಿನ್ನಡೆಗೆ ಒಳಗಾಗಿದ್ದಾರೆ ಅನ್ನುವಂಥದ್ದು ನೋಡ್ತಾ ಹೋಗೋಣ ಸ್ನೇಹಿತರೆ.
ಅಸ್ಸಾಂನ ಒಂದು ಜಿಲ್ಲಾ ಪಂಚಾಯತ್ 397 ಜಿಲ್ಲಾ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿಗಳು 2188 ಪಟ್ಟಣ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಾಗೆ ಸ್ಥಳೀಯ ಸಂಸ್ಥೆಯ ಚುನಾವಣೆ ನಡೆದಿತ್ತು ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಫಲಿತಾಂಶಗಳು ಆಚೆ ಬಂದಿದೆ. ಈ ಮುಖಾಂತರ BJP ಮತ್ತೊಮ್ಮೆ ತನ್ನ ಹಿಡಿತಕ್ಕೆ ತೆಗೆದುಕೊಳ್ತಾ ಇದೆ ಅಸ್ಸಾಂನ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಅನ್ನುವಂಥದ್ದು. ಈ ಮುಖಾಂತರ BJP ಬರೋಬ್ಬರಿ 301 ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಜಿಲ್ಲಾ ಪಂಚಾಯಿತಿಯಲ್ಲಿ ಅನ್ನುವಂಥದ್ದು. ಇನ್ನು ಪಂಚಾಯಿತಿಗಳಲ್ಲಿ 2188 ಪಂಚಾಯಿತಿಗಳಲ್ಲಿ 1445 ಪಂಚಾಯಿತಿಗಳನ್ನ ಗೆಲ್ಲುವ ಮುಖಾಂತರ BJP ಅತಿ ದೊಡ್ಡ ಪಕ್ಷವಾಗಿ ಗುರುತಿಸ್ಕೊಂಡಿದೆ ಅನ್ನುವಂಥದ್ದು ಇಲ್ಲಿ ತುಂಬ ಪ್ರಮುಖವಾಗಿ ಕಾಣಸಿಗ್ತಾ ಹೋಗ್ತಾ ಇದೆ ಅನ್ನುವಂಥದ್ದು. ಇನ್ನು congress ನ ಪರಿಸ್ಥಿತಿ ಯಾವ ರೀತಿ ಇದೆಯಪ್ಪ ಅಂತಂದರೆ, congress ಕೇವಲ 72 ಜಿಲ್ಲಾ ಪಂಚಾಯಿತಿಗಳನ್ನ ಗೆಲ್ಲುವ ಮುಖಾಂತರ 72 ಕ್ಷೇತ್ರಗಳನ್ನ ಗೆದ್ಕೊಂಡಿದೆ ಅನ್ನುವಂಥದ್ದು. ಇನ್ನು ಪಂಚಾಯಿತಿಗಳಲ್ಲಿ ಕೇವಲ 481 ಪಂಚಾಯಿತಿಗಳನ್ನ ಗೆದ್ಕೊಂಡಿದೆ congress ಅನ್ನುವಂಥದ್ದು. ಈ ಮುಖಾಂತರ BJP ಮತ್ತೊಮ್ಮೆ ದಿಗ್ವಿಜಯವನ್ನು ಸಾಧಿಸಿದೆ ಅಸ್ಸಾಂನಲ್ಲಿ ಅನ್ನುವಂಥದ್ದು. ಸೊ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅನ್ನುವಂಥದ್ದು ಮುಂದಿನ ವರ್ಷ ಏನು 2026ರಲ್ಲಿ ಬರ್ತಕ್ಕಂಥ ಅಸ್ಸಾಂನ ವಿಧಾನಸಭಾ ಚುನಾವಣೆಯ ಒಂದು ದಿಕ್ಸೂಚಿ ಅಂತ ಹೇಳಲಾಗ್ತಾ ಇದೆ. ಈ ಮುಖಾಂತರ ಮತ್ತೊಮ್ಮೆ BJPಯ ಫೇವರ್ ಆಗಿದೆ assam ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಿದೆ. ಅದರಲ್ಲೂ ಕೂಡ assam ಅಂತ ಕನ್ಸಿಡರ್ ಮಾಡಿದಾಗ ಶೇಕಡವಾರು 34% ಇರ್ತಕ್ಕಂತಹ ಮುಸ್ಲಿಂ ಮತದಾರರು ಎಲ್ಲರೂ ಕೂಡ BJPಯ ಕಡೆ ಟರ್ನ್ ಆಗಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಅದರಲ್ಲೂ ಕೂಡ ಈಗ ನಡೆದಿರ್ತಕ್ಕಂಥ ರೀಸೆಂಟಾಗಿ ನಡೆದಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ಮೋಸ್ಟ್ ಆಫ್ the ಜಿಲ್ಲಾ ಪಂಚಾಯತಿಯಲ್ಲಿ ಮುಸ್ಲಿಂ ಮತದಾರರ ಸಂಖ್ಯೆ ಜಾಸ್ತಿ ಇರುವಂತಹ ಕ್ಷೇತ್ರಗಳಲ್ಲಿ BJP ತನ್ನ ದಿಗ್ವಿಜಯ ಸಾಧಿಸಿರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿ ಮುಸ್ಲಿಂ ಮತಗಳು ಅಥವಾ ಮುಸ್ಲಿಂ ಸಮುದಾಯ ಏನಾದರೂ ಅಸ್ಸಾಮಲ್ಲಿ BJPಯ ಕೈ ಹಿಡಿತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಬಟ್ ಈ ಫಲಿತಾಂಶವನ್ನು ವಿಶ್ಲೇಷಣೆಗೆ ಹೋರೆ ಹಚ್ಚಿದಾಗ ವೀಕ್ಷಕರೇ, ಸೊ BJP ಒಂದು ಪಕ್ಷವನ್ನು ಮುಸ್ಲಿಂ ಮತದಾರ ಯಾವಾಗಲೂ ಕೂಡ ಅವರು ಆ ಒಂದು ಪಕ್ಷವನ್ನು ವಿರೋಧಿಸ್ಕೊಂಡ್ಬರ್ತಾ ಇದ್ದಾರೆ. ಯಾವಾಗಲೂ ಕೂಡ ಅವರು BJP ಅವ್ರಿಗೆ ವೋಟ್ ಹಾಕಲ್ಲ ಅನ್ನುವಂಥದ್ದು ಪೊಲಿಟಿಕಲ್ ಸಿನ್ಯಾರಿಯೋ ಅನ್ನುವಂಥದ್ದು ನಮಗೆಲ್ಲ ತಿಳಿದಿದೆ ಸ್ನೇಹಿತರೆ. ಬಟ್ ಪ್ರಸ್ತುತ ಈಗಾಗಿರ್ತಕ್ಕಂಥ ಲೋಕಲ್ ಬಾಡಿಯ ಒಂದು ಎಲೆಕ್ಷನ್ನ ಫಲಿತಾಂಶವನ್ನು ನೋಡಿದಾಗ ಸೊ ಬರೋಬ್ಬರಿ ಇನ್ನು 397 ಜಿಲ್ಲಾ ಪಂಚಾಯಿತಿಗಳಲ್ಲಿ 301 ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ BJP number 1 ಸ್ಥಾನವನ್ನು ಪಡ್ಕೊಂಡಿದ್ರೆ, ಕೇವಲ 72 ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ congress ಅನ್ನುವಂಥದ್ದು. ಇನ್ನು ಪಂಚಾಯಿತಿಗಳಲ್ಲಿ ನೋಡಿದಾಗ ಸ್ನೇಹಿತರೆ, 1445 ಪಂಚಾಯಿತಿಗಳನ್ನ ಗೆಲ್ಲುವ ಮುಖಾಂತರ BJP ಮತ್ತೊಮ್ಮೆ ಅತಿ ದೊಡ್ಡ ಒಂದು ನಂಬರನ್ನು ಗೇನ್ ಮಾಡ್ಕೊಂಡಿದೆ ಅನ್ನುವಂಥದ್ದು. congress ಕೇವಲ 481 ಅನ್ನುವಂಥದ್ದು. ಸೊ ಈ ಅಂಕಿ ಅಂಶಗಳನ್ನು ನೋಡಿದಾಗ ಮುಂದಿನ ದಿನಗಳಲ್ಲಿ ಕೂಡ ಇನ್ ಕೇಸ್ 2026ರಲ್ಲಿ assam ವಿಧಾನಸಭಾ ಚುನಾವಣೆ ಏನಾದರೂ ಎದುರಾದರೆ ಅಲ್ಲಿ ಮತ್ತೊಮ್ಮೆ bjp ಬಾವುಟ ಹಾರುವಂಥ ಎಲ್ಲ ಲಕ್ಷಣಗಳಿದೆ. ಈ ಮುಖಾಂತರ ಮತ್ತೊಮ್ಮೆ bjp ದಿಗ್ವಿಜಯವನ್ನು ಸಾಧಿಸ್ತಿದೆ ಅಸ್ಸಾಮಲ್ಲಿ ಅನ್ನುವಂಥದ್ದು. ಮೂರನೇ ಬಾರಿಗೆ ಮತ್ತೊಮ್ಮೆ ಸರ್ಕಾರವನ್ನು ಏನಾದರೂ ರಚಿಸ್ತಾ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ ಅನ್ನುವಂಥದ್ದು. ಬಟ್ ಅಲ್ಲಿರ್ತಕ್ಕಂತಹ ಡಾಮಿನೇಟಿಂಗ್ ಏನು ಆಲ್ಮೋಸ್ಟ್ 34% ಶೇಕಡವಾರು ಮುಸ್ಲಿಂ ಸಮುದಾಯ ಅಲ್ಲಿ ಮತಗಳಿಕೆಯನ್ನು ಮಾಡಿಕೊಂಡಿದೆ. ಸೊ ಈ ಒಂದು ಮೇಜರ್ ಆಗಿರ್ತಕ್ಕಂತಹ ಜಿಲ್ಲಾ ಪಂಚಾಯಿತಿಗಳಲ್ಲಿ ಮುಸ್ಲಿಂ ಮತದಾರರು ಹೆಚ್ಚಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ bjp ತನ್ನ ದಿಗ್ವಿಜಯವನ್ನು ಸಾಧಿಸಿರ್ತಕ್ಕಂಥದ್ದು. ಎಲ್ಲ ಒಂದು ರೀತಿ ಮುಸ್ಲಿಂ ಸಮುದಾಯ bjp ಕಡೆ ವಾಲಿದ ಅನ್ನುವಂತಹ ವಾಲಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಅಥವಾ ಈ ಮುಖಾಂತರ ಏನಾದರೂ congress ಗೆ ಕೈ ಕೊಡ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. bjp assam ಗಣ ಪರಿಷತ್ನೊಂದಿಗೆ ಮೈತ್ರಿಕೂಟವನ್ನು ಮಾಡಿಕೊಂಡು ಈ ಒಂದು ಎಲೆಕ್ಷನನ್ನು ಫೇಸ್ ಮಾಡಿತ್ತು ಅನ್ನುವಂಥದ್ದು. congress ಕೂಡ ತನ್ನದೇ ಆಗಿರ್ತಕ್ಕಂಥ ಮೈತ್ರಿಯನ್ನು ಮಾಡ್ಕೊಂಡಿತ್ತು ಅನ್ನುವಂಥದ್ದು. ಸೊ ಈ ರೀತಿ ಈ ಎಲ್ಲ ಒಂದು ಪಂಚಾಯಿತಿಗಳ ಈ ಸ್ಥಳೀಯ ಸಂಸ್ಥೆಗಳ ಫಲಿತಾಂಶವನ್ನು ನೋಡಿದಾಗ ವೀಕ್ಷಕರೇ, ಸೊ bjp ಮತ್ತೊಮ್ಮೆ ದಿಗ್ವಿಜಯವನ್ನು ಸಾಧಿಸಿದೆ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಅನ್ನುವಂಥದ್ದು. ಮತ್ತು congress ಮತ್ತೊಮ್ಮೆ ಕಳಪೆ ಸಾಧನೆ ತೋರುವಲ್ಲಿ ಯಶಸ್ವಿಯಾಗಿದೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಈ ಎರಡು ಪಕ್ಷಗಳ ಕಾರ್ಯತಂತ್ರ ಅನ್ನುವಂಥದ್ದು. ಯಾಕಂದರೆ 2026ರಲ್ಲಿ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆ ಎದುರಾಗ್ತಿದೆ ಅಸ್ಸಾಂಗೆ ಸಂಬಂಧಪಟ್ಟ ಹಾಗೆ. ಸೊ ಮುಂದಿನ ದಿನಗಳಲ್ಲಿ 2026ರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವ ಒಂದು ತಂತ್ರಗಾರಿಕೆಯನ್ನು ಯಾವ ರೀತಿಯಾಗಿ ಅಲ್ಲಿ ಬಿಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಎರಡು ಪಕ್ಷಗಳಿಂದ ಅನ್ನುವಂಥದ್ದು. ಸೊ 2021ರಲ್ಲೂ ಕೂಡ bjp ಬರೋಬ್ಬರಿ 60 ಕ್ಷೇತ್ರಗಳಿಂದ ಗೆಲ್ಲುವ ಮುಖಾಂತರ ಮತ್ತೊಮ್ಮೆ ಅಧಿಕಾರಕ್ಕೆ ದಾಪುಗಾಲು ಹಾಕಿತ್ತು. ಇಂಡಿಯನ್ ನ್ಯಾಷನಲ್ congress ಕೇವಲ 29 ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಅತಿ ಕಳಪೆ ಸಾಧನೆಯನ್ನು ಮಾಡಿತ್ತು. ಅದರಲ್ಲೂ ಕೂಡ ಅಸ್ಸಾಂನಲ್ಲಿ ಅತಿ ದೀರ್ಘಕಾಲ ಆಡಳಿತ ನಡೆಸಿರ್ತಕ್ಕಂಥ ಪಕ್ಷ ಯಾವುದಾದ್ರೂ ಇತ್ತಪ್ಪ ಅಂತಂದರೆ ರಾಷ್ಟ್ರೀಯ congress ಅಂತ ಹೇಳ್ಬೋದು. ಬಟ್ ಅದರ ಸ್ಥಿತಿ ಹೀನಾಯವಾಗಿದೆ, ತುಂಬ ಹೀನಾಯವಾಗಿದೆ ಅನ್ನುವಂತಿಲ್ಲಿ ಕಾಣಸಿಗ್ತಾ ಹೋಗ್ತಿದೆ. assam ಗಣ ಪರಿಷತ್ 9 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು ಅನ್ನುವಂಥದ್ದು. ಸೊ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಅಸ್ಸಾಂನ ಚಿತ್ರಣ ಹೇಗೆ ಬದಲಾಗುತ್ತೆ, ಮತ್ತೊಮ್ಮೆ narendra modi ಅವರಿಗೆ ಜೈಕಾರ ಆಗ್ತಾರ assam ಜನತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ಪ್ರಸ್ತುತ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ bjp ಅತಿ ದೊಡ್ಡ ವಿಜಯನ ಸಾಧಿಸುವ ಮುಖಾಂತರ ಮತ್ತೊಮ್ಮೆ ಅಸ್ಸಾಂನಲ್ಲಿ ತನ್ನದೇ ಆಗಿರ್ತಕ್ಕಂಥ ಪ್ರಾಬಲ್ಯವನ್ನು ಮೆರೆದಿದೆ ಅಂತಲೇ ಕೂಡ ಹೇಳ್ಬೋದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ಯಾರೇನು ನಮ್ಮ Lucky Media Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಈ ಒಂದು ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಹಕಾರಿ ಇರಲಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.